ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ಸ್ಯಾಟರ್ಡೆ ಹಾಗೂ ಸಂಡೇಯ ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಸಂಡೇ ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ಈ ಒಂದು ಲಾಗಲ್ಲಿ ತೋರಿಸ್ತೀನಿ. ಆ ಸ್ಯಾಟರ್ಡೆ ಸಂಜೆ ನಾವು ಫಾಲೂದಾ ತಿನ್ನೋಣ ಅಂತ ಹೋಗಿದ್ವಿ. ನಾನು, ದುವಿಕ್, ವಿಜಯ್ ಮೂರೇ ಜನ ಹೋಗಿದ್ವಿ. ಅಪ್ಪು ಫ್ರೆಂಡ್ಸ್ ಜೊತೆ ಎಲ್ಲ ಕೆಳಗಡೆ ಆಟಾಡೋದಕ್ಕೆ ಅಂತ ಹೋಗಿದ್ದ, ಸೊ ಅವನ್ನ ಬಿಟ್ಟು ಹೋಗಿದ್ವಿ. ಅಲ್ಲೇ ಸ್ಮೋಕ್ಡ್ ಬಾರ್ಬಿಕ್ಯೂ ಟ್ಯಾಕ್ಸಿನಲ್ಲಿ ಹಾಕಿದ್ರು. ಸೊ ಅದನ್ನು ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ತಗೊತಾ ಇದ್ವಿ. ಪಾರ್ಸಲ್ಲೇ ತೊಗೊಂಡ್ವಿ. ಅಪ್ಪನ ಬಿಟ್ಟು ಹೋಗಿದ್ವಲ್ಲ, ಸೊ ಮನೆಗೆ ಹೋಗಿ ಎಲ್ಲರೂ ತಿನ್ನೋಣ ಅಂದ್ಬಿಟ್ಟು ಚಿಕನ್ ಲಾಲಿಪಾಪ್ನ ತೊಗೊಂಡಿದ್ವಿ. ಮನೆಗೆ ಬಂದು ಎಲ್ಲರೂ ಕೂಡ ತಿನ್ಕೊಂಡು ಕುತ್ಕೊಂಡಿದ್ವಿ. ದುವಿಕ್ ನೋಡಿ ಇವಾಗ. ಹಾಯ್ ದುವಿ,
ಹಾಯ್ ಮಮ್ಮಿ.
ಏನು ತಿಂತಾ ಇದ್ದೀರಾ?
ಚಿಕನ್.
ಚಿಕನ್ ತಿಂತಾ ಇದ್ದೀರಾ? ನನಗೆ ಕೊಡ್ತೀರಾ? ಹಾಂ, ಕೊಡಲ್ವಾ?
ಐತೆ.
ಆಯ್ತಾ? ಹಂಗೆಲ್ಲ ಮಾಡಬಾರ್ದು, ತಿನ್ನು. ಹ್ಮ್. ಹ್ಮ್. ಚಳಿಗೆ ಖಾರ ಖಾರವಾಗಿ ಚಿಕನ್ ತಿಂತಾ ಇದೆ. ಸಕ್ಕತ್ತಾಗಿರುತ್ತಲ್ಲ ದುವಿ?
ಖಾಲಿ ಚಿಕನ್ ತಿನ್ನು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಚಿಕನ್ ತಿನ್ಕೊಂತ ಕುತ್ಕೊಂಡಿದ್ವಿ. ಆಮೇಲೆ ಬ್ಲಿಂಕಿಟಲ್ಲಿ ಸ್ವಲ್ಪ ಸಾಮಾನು ಆರ್ಡ್ರ್ ಮಾಡ್ಕೊಂಡಿದ್ವಿ. ನೈಟು ಡಿನ್ನರ್ಗೆ ಮಟನ್ ಮಾಡಬೇಕಂತ ಅಂದ್ಕೊಂಡ್ವಿ. ಒಂದಷ್ಟು ಐಟಮ್ಸ್ ಇರಲಿಲ್ಲ, ಸೊ ಹಾಗಾಗಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ಅದು ಕೂಡ ಬಂತು. ಅದನ್ನೆಲ್ಲ ಇಲ್ಲಿ ದುವಿಕು ತೆಗೆದು ತೋರಿಸ್ತಾ ಇದ್ದ ಏನೇನು ತರಿಸಿದೀವಿ ಅಂತ. ನಮ್ಮ ಮನೇಲಿ ಎಲ್ಲೇ ಹೋದರೂ ಕೂಡ ಜಾಸ್ತಿ ತಿಂಡಿಗಳೇ ತೊಗೊಂಬರೋದು. ಎಲ್ಲೇ ಮಾಲ್ ಹೋದ್ರೂ ಅಷ್ಟೇ, ಅಥವಾ ಆನ್ಲೈನ್ ಬುಕ್ ಮಾಡಿದ್ರೂ ಅಷ್ಟೇ, ಜಾಸ್ತಿ ತಿಂಡಿಗಳೇ ಇರ್ತವೆ ಮಕ್ಳಿಗೆ. ರೇಷನ್ ಐಟಮ್ ಕಮ್ಮಿನೇ ಬಂದಿರುತ್ತೆ ಅಂತ ಹೇಳ್ಬೋದು. ಯಾವಾಗಲೂ ಇದೇ ರೀತಿಯೇ ಆಗುತ್ತೆ. ವಿಜಯ್ ಮಟನ್ ಕರಿನ ಮಾಡ್ತಾಯಿದ್ರು. ನಾನು ರೆಸಿಪಿ ಏನು ಅಪ್ಲೋಡ್ ಮಾಡಿಲ್ಲ ಈ ಒಂದು ಲಾಗಲ್ಲಿ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ಏನು ಮಾಡ್ಕೊಂಡಿದ್ವಿ ಅಂತ. ಮಟನ್ನ ಮ್ಯಾರಿನೇಡ್ ಆಗೋದಕ್ಕೆ ಅಂತ ಇಟ್ಟಿದ್ರು, ಸೊ ಹಾಗಾಗಿ ಒಗ್ಗರಣೆಗೆ ಹಾಕ್ತಾಯಿದ್ರು. ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಲೇಟ್ ಆಗಿತ್ತು. ಇನ್ನು ನಾವು ಅಡುಗೆ ಮಾಡಿಕೊಂಡು ತಿನ್ನೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ರೆಸಿಪಿನೇ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬೇಕಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪನ್ನ ನನಗೆ ಕಟ್ ಮಾಡೋದಕ್ಕೆ ಅಂತ ಕೊಟ್ಟರು. ಚಾಕುನಲ್ಲಿ ಕಟ್ ಮಾಡೋದಿದ್ರೆ ನಾನು ಉದ್ದಕ್ಕೆ ಇಟ್ಕೊಂಡು ಹಾಗೆ ಕಟ್ ಮಾಡ್ತಾ ಇರ್ತೀನಿ, ಇಲ್ಲ ಕತ್ರಿಲಾದರೆ ಹಂಗೆ ಅಡುಗೆಗೇ ಕಟ್ ಮಾಡಿ ಹಾಕ್ತೀನಿ.
ಇವರು ವಿಜಯ್ ಒಂದು ಟ್ರಿಕ್ನ ಹೇಳ್ಕೊಟ್ರು. ಫಸ್ಟು ಅರ್ಧ ಕಟ್ ಮಾಡ್ಕೊ ಕೊತ್ತಂಬರಿ ಸೊಪ್ಪು ಎಷ್ಟಿದೆ ಅಂತ ನೋಡಿಕೊಂಡು, ಅದಾದಮೇಲೆ ಅದನ್ನ ಅದಕ್ಕೆ ಜೋಡಿಸಿ ಇನ್ನರ್ಧ ಕಟ್ ಮಾಡು, ಮತ್ತು ಅದಕ್ಕೆ ಜೋಡಿಸಿ ಹಿಂಗೆ ಕಟ್ ಮಾಡ್ಕೊ, ತುಂಬ ಬೇಗನೆ ಕಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ರು. ಆಮೇಲೆ ಮಕ್ಕಳಿಗೆ ಊಟನ ಹಾಕ್ಕೊಟ್ವಿ. ಅವರು ಕೆಳಗಡೆ ಹೋಗಿ ಆಟ ಆಡ್ಬೇಕಂತ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ಊಟನ ಕೊಟ್ಟು ಕೆಳಗಡೆ ಕಳಿಸಿದ್ವಿ ಆಟ ಆಡೋದಕ್ಕೆ ಅಂತ. ನಾನು ವಾಕ್ ಮಾಡೋದಕ್ಕೆ ಅಂತ ಹೋಗ್ತೀನಿ. ಬೇಗ ನಾನು ಕೂಡ ಊಟ ಮುಗಿಸಿ ಹೋದೆ. ಈ ಒಂದು ಲಾಗ್ ಬಂದು ಇದು ಸಂಡೆಯ ಲಾಗ್ ಆಗಿರುತ್ತೆ. ಸಂಡೇ ನಾನು ಇಂಡೋರ್ ಪ್ಲಾಂಟ್ಸ್ ತೊಗೊಂಬರೋಣ ಅಂದ್ಬಿಟ್ಟು ನರ್ಸರಿಗೆ ಹೋಗ್ತಾ ಇದ್ದೆ. ಆವಾಗ ದುವಿಕ್ ಹಿಂಗೆ ಬೈಕ್ ಮೇಲೆ ನಿಂತ್ಕೊಂಡು ಹೋಗ್ತಾನೆ ಎಲ್ಲೋದ್ರೂ. ಸ್ಕೂಟಿಲಿ ಏನಾದರೂ ಹೋದರೆ ನಾವು ಟೂ ವೀಲರಲ್ಲಿ ಈ ರೀತಿ ಹೋಗ್ತಾನೆ. ಅವನಿಗೆ ಖುಷಿ ಈ ರೀತಿ ನಿಂತ್ಕೊಳ್ಳೋದಕ್ಕೆ. ನಾನು ಹಿಂದೆ ಕುತ್ಕೊಂಡಿರ್ತೀನಿ, ಮುಂದೆ ನಿಲ್ಸ್ಕೊಂಡಿರ್ತೀನಿ ಅವನ್ನ. ನರ್ಸರಿಗೆ ಬಂದಿದ್ದೀನಿ ಇವಾಗ. ನನಗೆ ಎರಡು ಪ್ಲಾಂಟ್ಸ್ ಬೇಕಿತ್ತು ಅಷ್ಟೇ. ಮೂರು ಸ್ಟ್ಯಾಂಡ್ ಪಾಟ್ನ ತರಿಸಿದೆ ನಾನು ಆನ್ಲೈನಲ್ಲಿ. ಮೂರಲ್ಲಿ ಒಂದು ಮನೆಯಲ್ಲೇ ಮನಿ ಪ್ಲಾಂಟ್ ಗಿಡ ಇತ್ತು. ಸೊ ಇನ್ನೆರಡು ಬೇಕಾಗಿತ್ತು ಅಂದ್ಬಿಟ್ಟು ನಾನು ನರ್ಸರಿಗೆ ಬಂದಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪಾಪ ಅವರೇನೆ ಎಲ್ಲ ನೀಟಾಗಿ ಪಾಟು, ಚಿಕ್ಕ ಪಾಟಲ್ಲಿ ಇತ್ತು ಗಿಡಗಳು, ಅದನ್ನು ನನ್ನ ನಾನೇನು ತೊಗೊಂಡೋಗಿದ್ದೆ ಪಾಟು ಆ ಸೈಜ್ಗೆ ನೋಡಿ ಪಾಟ್ನ ಹಾಕಿ ಅವರೇನೆ ಗಿಡನೆಲ್ಲ ಹಾಕಿ ಕೊಡ್ತಾಯಿದ್ರು. ನಾನು ತೊಗೊಂಡಿದ್ದ ಪ್ಲಾಂಟ್ಸ್ ಬಂದು ಜಿಗ್ಜಾಗ್ ಮತ್ತು ಆಂಥೇರಿಯಂ ಪ್ಲಾಂಟ್ಸು, ಎರಡು ಕೂಡ ಇಂಡೋರ್ ಪ್ಲಾಂಟ್ಸೇನೆ ನನಗೆ ಬೇಕಾಗಿದ್ದಿದ್ದು. ಪಾಟ್ಗೆ ತುಂಬ ನೀಟಾಗೂ ಕೂಡ ಹಾಕ್ಕೊಟ್ರು. ಆಮೇಲೆ ಮನೆಗೆ ತೊಗೊಂಡು ಬಂದು ಸ್ವಲ್ಪ ಎಲ್ಲ ವಾಶ್ ಮಾಡಿದೆ. ಅವರು ಮಣ್ಕೈನೆಲ್ಲ ಎಲ್ಲ ಹಾಕಿರ್ತಾರಲ್ಲ, ಸೊ ಪಾಟೆಲ್ಲ ಗಲೀಜಾಗಿತ್ತು. ತುಂಬ ದಿವಸದಿಂದ ಅವ್ರು ಆಚೆ ಇಟ್ಟಿರ್ತಾರೆ, ಪಾಟೆಲ್ಲ ಧೂಳು ಹಿಡ್ದಂಗೆ ಆಗಿರುತ್ತೆ. ಸೊ ನಾನೇನಪ್ಪ ಅಂದರೆ ಮನೆಗೆ ಬಂದು ಪಾಟ್ನೆಲ್ಲ ನೀಟಾಗಿ ತ್ಯಾವದ ಬಟ್ಟೆನಲ್ಲಿ ನೀಟಾಗಿ ಒರೆಸಿ ಹಾಗೆ ಕ್ಲೀನ್ ಮಾಡಿದೆ. ಎಲ್ಲನೂ ಕ್ಲೀನ್ ಮಾಡಿ ಹಾಗೆ ಎಲ್ಲ ಪಾಟ್ನೂ ಕೂಡ ಪಾಟ್ ಸ್ಟ್ಯಾಂಡ್ ಏನಿತ್ತು ಅದಕ್ಕೆ ಇಟ್ಕೊತಾ ಬರ್ತಾಯಿದ್ದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅದಾದಮೇಲೆ ಸ್ವಲ್ಪ ಎಲ್ಲ ಗಲೀಜಿತ್ತು, ಎಲೆ ಎಲ್ಲ ಧೂಳು ಹಿಡ್ದಿತ್ತು ಆಚೆ ಇಟ್ಟಿರೋದ್ರಿಂದ. ಸೊ ಎಲೆನೆಲ್ಲ ಒಂದು ಟಿಶ್ಯೂನ ತಗೊಂಡು ನೀಟಾಗಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೆ. ಮನಿ ಪ್ಲಾಂಟ್ ಗಿಡ ಮನೆಯೊಳಗೇನೆ ಐತೆ, ಅಷ್ಟೊಂದೇನು ಧೂಳಿರಲಿಲ್ಲ. ಆದ್ರೂ ಕೂಡ ಅದನ್ನು ಕ್ಲೀನ್ ಮಾಡ್ತಾ ಇದ್ದೆ. ತುಂಬ ದಿನಗಳಾಗೋಗಿತ್ತು ಕ್ಲೀನ್ ಮಾಡಿ. ಸೊ ಎಲ್ಲದ್ರದ್ದು ಕೂಡ ಇದೇ ರೀತಿಯೇ ಎಲೆನ ನಾನು ಕ್ಲೀನ್ ಮಾಡ್ಕೊತಾ ಬರ್ತಾ ಇದ್ದೆ. ಇಂಡೋರ್ ಪ್ಲಾಂಟ್ಸ್ ಆಗಿರ್ಬೋದು ಅಥವಾ ಔಟ್ಡೋರ್ ಪ್ಲಾಂಟ್ಸ್ ಆಗಿರ್ಬೋದು, ನನ್ನ ಕೈನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಗಿಡ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಊರಲ್ಲಿ ಇದ್ದಾಗಲೂ ಕೂಡ ಸ್ಕೂಲ್ ಟೈಮ್, ಕಾಲೇಜ್ ಟೈಮಲ್ಲೆಲ್ಲ ತುಂಬ ಗಿಡಗಳನ್ನ ಹಾಕೊಂಡಿದ್ದೆ ನಮ್ಮ ಮನೆ ಪಕ್ಕದಲ್ಲೆಲ್ಲ. ಆವಾಗಂತೂ ನೀರಿಗೆಲ್ಲ ಪ್ರಾಬ್ಲಮ್ಸ್ ಇದ್ದರೆ ಬೋರ್ವೆಲ್ಲಿಂದ ಎಲ್ಲ ಒತ್ತಿ ಒತ್ತಿ ತೊಗೊಂಬಂದೆಲ್ಲ ನೀರನ್ನ ಹಾಕ್ತಿದ್ದೆ. ನನಗಂತೂ ತುಂಬಾ ಇಷ್ಟ ಗಿಡಗಳಂದರೆ, ಅದೇನು ಅಂತ ಗೊತ್ತಿಲ್ಲ, ಎಲ್ಲೆಲ್ಲಿಂದನಾರ ಆಗಲಿ ಕಿತ್ಕೊಂಬಂದೆಲ್ಲ ಹಾಕ್ತಿದ್ದೆ ಅವಾಗ ಊರಲ್ಲಿದ್ದಾಗ. ಎಲ್ಲರೂ ಹೇಳೋರು ನಿನ್ನ ಕೈಯಲ್ಲಿ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ, ತುಂಬ ಚೆನ್ನಾಗಿ ಹಾಕಿದ್ಯಾ ಗಿಡಗಳ ಅಂತ. ಇವಾಗಲೂ ಕೂಡ ಅಷ್ಟೇ, ನನಗೆ ಮನೆಯೊಳಗೆಲ್ಲ ಗಿಡಗಳು ಇಟ್ಕೋಬೇಕು, ತುಂಬ ಗಿಡಗಳನ್ನ ಇಡಬೇಕು ಆಚೆ ಬ್ಯಾಲ್ಕನಿಲೆಲ್ಲ ಅಂತ ತುಂಬಾ ಇಷ್ಟ. ನಿಮಗೇನಾದರೂ ಗಿಡಗಳೇನಾದರೂ ಯಾವ ರೀತಿ ಮೇಂಟೈನ್ ಮಾಡೋದು ಅನ್ನೋದು ವೀಡಿಯೋ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಕೇರ್ ಮಾಡಬೇಕು ಗಿಡಗಳನ್ನ ಅಂತ.
ಸಂಜೆ ದುವಿಕ್ನ ಕೆಳಗಡೆ ಕರ್ಕೊಂಡು ಹೋಗ್ತಿದ್ದೆ ಆಟಾಡ್ಸ್ಕೊಂಬರೋಣ ಅಂತ. ಅವನು ಲಿಫ್ಟ್ ಒಳಗಡೆ ಹೋಗ್ಬೇಕಾದ್ರೂ ಅಷ್ಟೇ ಬೈಕ್ ಹಿಂಗೆ ಸೀದಾನೇ ಇಟ್ಕೊಂಡು ಒಳಗಡೆ ಹೋಗ್ತಾನೆ. ಆಮೇಲೆ ಹಿಂಗೆ ಆಚೆ ಬರೋದಕ್ಕೆ ಸೀದಾ ಬರಬೇಕು, ಆ ರೀತಿ ಅವನು
ಬೈಕ್ನ ತೊಗೊಂಡು ಹೋಗ್ತಾನೆ ಲಿಫ್ಟ್ ಒಳಗಡೆ.
ಡೈಲಿ ರಾತ್ರಿ ನಾನು ಮಾಡುವಂಥ ರೊಟೀನ್ನ ನಾನು ತೋರಿಸ್ತಾ ಇದ್ದೀನಿ. ಊಟ ಆದಮೇಲೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ಅಂತ ಆಚೆ ಕಡೆ ಬಾಲ್ಕನಿಯಲ್ಲಿ ಸಿಂಕ್ ಇದೆ, ಸೊ ಆಚೆ ಕಡೆಗೆ ಹಾಕ್ಬಿಡ್ತೀನಿ. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ, ಆಮೇಲೆ ಲಾಸ್ಟಲ್ಲಿ ಹೋಗಿ ಪಾತ್ರೆನ ವಾಶ್ ಮಾಡಿ ಬರ್ತೀನಿ.
ಗ್ಯಾಸ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದರಲ್ಲಿ ಗ್ಯಾಸ್ ಒಲೆ ಇದೆಲ್ಲದನ್ನು ಕೂಡ ತೆಗೆದು ನೀರಲ್ಲಿ ವಾಶ್ ಮಾಡೋದಕ್ಕೆ ಅಂತ ಎತ್ತಿಡ್ತೀನಿ. ಗ್ಯಾಸ್ ಕ್ಲೀನರ್ ಬರುತ್ತಲ್ಲ, ಸೊ ಅದನ್ನು ಹಾಕಿ ಒಂದು ಬಟ್ಟೆನಲ್ಲಿ ವಾಶ್ ಮಾಡ್ಕೊತೀನಿ. ಇವತ್ತೆಲ್ಲದಕ್ಕೂ ಕೂಡ ನೀರು ಹಾಕ್ಬಿಟ್ಟಿರ್ತೀನಿ ನಾನು. ಗ್ಯಾಸ್ ಒಲೆ ಎಲ್ಲದಕ್ಕೂ ಕೂಡ ಸ್ವಲ್ಪ ನೀರು ಹಾಕಿಡ್ತೀನಿ ನೆನೆಯೋದಕ್ಕೆ. ಅದಾದಮೇಲೆ ಗ್ಯಾಸ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಅಂದರೆ ಡೈಲಿ ಇದೇ ರೀತಿಯೇ ಎಲ್ಲದೂ ಮಾಡೋದು. ಶೆಲ್ಫ್ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಎಲ್ಲದನ್ನು ಕೂಡ ಡೈಲಿ ಕ್ಲೀನ್ ಮಾಡ್ತೀನಿ ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಆದಮೇಲೆ. ಇನ್ನು ಕಿಚನ್ ಕಬೋರ್ಡ್ಸು ಇವೆಲ್ಲ ಏನು ಯಾವಾಗ್ಲೂ ಕ್ಲೀನ್ ಮಾಡಲ್ಲ. Weekly one time kitchen cupboards ಆಗಿರ್ಬೋದು, ಕಿಚನ್ದು ಐಟಮ್ಸ್ ಏನೇನಿದೆ ಎಲ್ಲ ತೆಗೆದು ತೆಗೆದು ವೀಕ್ಲಿ ಒನ್ ಟೈಮ್ ಮಾಡ್ಕೊತೀನಿ. ಫ್ರಿಜ್ಜು ಈ ಥರದ್ದು ಯಾವುದೇ ಆಗಿರ್ಬೋದು ವೀಕ್ಲಿ ಒನ್ ಟೈಮ್ ಮಾಡ್ತೀನಿ. ಗ್ಯಾಸು ಮತ್ತು ಶೆಲ್ಫು, ಶೆಲ್ಫ್ ಮೇಲ್ಗಡೆ ಇರೋದೆಲ್ಲ ಎತ್ತಿ ಡೈಲಿ ಕ್ಲೀನ್ ಮಾಡ್ಕೊತೀನಿ. ಬಟ್ಟೆನ ವಾಶ್ ಮಾಡಿ ಇನ್ನೊಂದು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ನನಗೆ ಎಷ್ಟು ಕ್ಲೀನ್ ಮಾಡಿದ್ರೂ ಸಮಾಧಾನನೇ ಆಗಲ್ಲ. ಒಂದು ಬಟ್ಟೆ ತಗೋತೀನಿ, ಕ್ಲೀನ್ ಮಾಡ್ತೀನಿ, ಮತ್ತೆ ವಾಶ್ ಮಾಡ್ತೀನಿ, ಮತ್ತೆ ಕ್ಲೀನ್ ಮಾಡ್ತೀನಿ, ಮತ್ತೆ ಅದಾದಮೇಲೆ ಇನ್ನೊಂದು ಸಲ ಇನ್ನೊಂದು ಬಟ್ಟೆನ ತೊಗೋತೀನಿ, ಮತ್ತೆ ಕ್ಲೀನ್ ಮಾಡ್ತೀನಿ. ನಂಗೆ ಅದೇನೋ ಗೊತ್ತಿಲ್ಲ, ಸಮಾಧಾನನೇ ಆಗಲ್ಲ. ಮತ್ತೆ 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 ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಟಿಶ್ಯೂ ತಗೋತೀನಿ, ಮತ್ತೆ ಟಿಶ್ಯೂನಲ್ಲಿ ಒಂದು ಸಲ ಕ್ಲೀನ್ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ. ಮಾಡಿದ್ನೆಯ ವಿಜಯ್ ಹೇಳ್ತಾ ಇರ್ತಾರೆ, ಎಷ್ಟು ಕ್ಲೀನ್ ಮಾಡ್ತೀಯಾ ಬಿಡು, ಕ್ಲೀನ್ ಆಗಿದೆ ಅಂತ. ಬಟ್ ಅದೇನೋ ಗೊತ್ತಿಲ್ಲ ನನಗೆ, ಕ್ಲೀನ್ ಮಾಡಿರೋದ್ರ ಮೇಲೆ ಮಾಡ್ತಾನೆ ಇರ್ತೀನಿ. ನನಗಂತೂ ಸ್ವಲ್ಪನೂ ಧೂಳಿರಬಾರ್ದು, ಸ್ವಲ್ಪ ಗಲೀಜಾಗೂ ಇರಬಾರ್ದು, ನನಗೆ ಫುಲ್ಲು ಕ್ಲೀನಾಗಿರ್ಬೇಕು ಎಲ್ಲವುದು ಕೂಡ. ವಿಜಯ್ ಅಡುಗೆ ಮಾಡಬೇಕಾದ್ರಂತೂ ಫುಲ್ಲು ಗ್ಯಾಸ್ ಎಲ್ಲ ಗಲೀಜು ಮಾಡಿ, ಮತ್ತು ಶೆಲ್ಫೆಲ್ಲ ಫುಲ್ ಗಲೀಜು ಮಾಡಿ ಎಲ್ಲನೂ ಅಂಟ್ಕೊಬಿಟ್ಟಿರ್ತಾರೆ ಅಲ್ಲಿ. ನನಗಂತೂ ಇಷ್ಟನೇ ಆಗಲ್ಲ. ಎಷ್ಟೊಂದು ಸಲ ಅನ್ಕೋತೀನಿ ನಾನೇ ಅಡುಗೆ ಮಾಡಬೇಕು, ನೀನು ಬಿಡಲೇಬಾರ್ದು ಕಿಚನ್ಗೆ ಅಂತ. ಬಟ್ ಏನು ಮಾಡೋದು, ಅವರೇನೆ ಜಾಸ್ತಿ ಅಡುಗೆ ಮಾಡೋದು ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಬಿಡು, ನೀನು ಹೆಂಗೋ ಮಾಡ್ಕೊ, ನಾನು ಆಮೇಲೆ ಕ್ಲೀನ್ ಮಾಡ್ಕೋತೀನಿ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಹಂಗೂ ಒಂದೊಂದ್ಸಲ ಹೇಳೋದಕ್ಕೆ ಅಂತ ಹೋಗ್ತೀನಿ, ಬಟ್ ಅವ್ರು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಒಂದೊಂದ್ಸಲ ಸುಮ್ಮನಾಗ್ಬಿಡ್ತೀನಿ. ಮಾಡ್ಕೊಂಡ್ರಾಯ್ತು ಬಿಡು ಆಮೇಲೆ ಅಂದ್ಬಿಟ್ಟು. ಚಿಮ್ನಿನ ಯಾವಾಗಲೂ ಕೂಡ ಕ್ಲೀನ್ ಮಾಡಲ್ಲ, ವೀಕ್ಲಿ ಒಂದೇ ಟೈಮ್ ಕ್ಲೀನ್ ಮಾಡೋದು. ಸ್ಯಾಟರ್ಡೆ ಸಂಡೇ ಎರಡು ದಿನವೂ ಕೂಡ ನಾನ್ ವೆಜ್ಜೇ ಮಾಡಿರ್ತೀವಿ. ಸೊ ಚಿಮ್ನಿ ಎಲ್ಲ ತುಂಬಾ ಗಲೀಜಾಗಿರುತ್ತೆ ಅಂದ್ಬಿಟ್ಟು ಸಂಡೇ ನೈಟು ಚಿಮ್ನಿನ ಕ್ಲೀನ್ ಮಾಡ್ಕೋತೀನಿ. Weekly one time Sunday Sunday ಮಾಡ್ಕೊಬಿಡ್ತೀನಿ night. ಆವಾಗ ತುಂಬ ಕ್ಲೀನಾಗಿ ಆಗಿಬಿಡುತ್ತೆ. ಇನ್ನು ವೀಕ್ ಡೇಸಲ್ಲಿ ಸ್ವಲ್ಪ ವೆಜ್ಜೇ ಮಾಡಿರ್ತೀವಿ, ಮಕ್ಕಳಿಗೆ ಬ್ರೇಕ್ಫಾಸ್ಟು ಅದು ಇದು ಅಂದ್ಕೊಂಡು. ಸೊ ಹಾಗಾಗಿ ವೀಕ್ಲಿ ಒನ್ ಟೈಮ್ ಅಂದರೆ ಸಂಡೇ ನೈಟೇ ನಾನು ಮಾಡ್ಕೊಬಿಡ್ತೀನಿ ಚಿಮ್ನಿನ. ನಾವೆಲ್ಲ ಅಡುಗೆ ಮಾಡಿದ್ರೆ ಹೆಣ್ಮಕ್ಳು ಹೆಂಗಪ್ಪ ಇರುತ್ತೆ ಅಂದರೆ, ಅವಾಗವಾಗಲೇ ಏನೇನು ಕಟ್ ಮಾಡ್ತೀವಿ, ಏನೇನು ಮಾಡ್ತೀವಿ ಅದನ್ನೆಲ್ಲ ಅವಾಗವಾಗಲೇ ಕ್ಲೀನ್ ಮಾಡಿಬಿಡ್ತೀವಿ. ಮತ್ತು ಗ್ಯಾಸ್ ಎಲ್ಲ ಗಲೀಜಾದರೆ ಅವಾಗಲೇ ಅಡುಗೆ ಆದ ಅಡ್ಗೆನೇ ಹಾಗೆ ಕ್ಲೀನ್ ಮಾಡ್ಕೊತೀವಿ. ಹಾಗೆ ಪಾತ್ರೆನೂ ಕೂಡ ಜೊತೇಲಿ ತೊಳ್ಕೊಬಿಡ್ತೀವಿ, ಇದೆಲ್ಲ ಮಾಡ್ಕೊತೀವಿ. ಬಟ್ ಗಂಡಸ್ರುಗಳು ಕೆಲಸ ಮಾಡಬೇಕಾದ್ರೆ ಆ ಥರ ಇರಲ್ಲ, ಅವರೆಲ್ಲನೂ ತೊಗೊಂಡಿರ್ತಾರೆ ಅಡುಗೆ ಮಾಡೋದಕ್ಕೆ. ಮತ್ತು ಅವ್ರು ಎಷ್ಟು ಅಡುಗೆ ಮಾಡ್ಬೇಕು ಅಷ್ಟೇ ಮಾಡ್ತಾರೆ, ಬೇರೆ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಲ್ಲ. ಬಟ್ ಏನೂ ಮಾಡೋದಕ್ಕಾಗಲ್ಲ, ಅವ್ರು ಅಷ್ಟಾದರೂ ಮಾಡಿಕೊಡ್ತಾರಲ್ಲ, ಅದಕ್ಕೆ ನನಗೆ ಖುಷಿ ಆಗುತ್ತೆ. ತುಂಬಾ ತುಂಬಾ ಕೆಲಸ ಮಾಡಿಕೊಡ್ತಾರೆ ನನಗೆ. ಒಂದು ಮಕ್ಕಳು ನೋಡೋದ್ರಲ್ಲಾಗಿರ್ಬೋದು ಅಥವಾ ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ. ಅದರಲ್ಲಂತೂ ತುಂಬಾ ಖುಷಿ ಇದೆ ನನಗೆ. ನನ್ನ ಹಸ್ಬೆಂಡ್ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಎಲ್ಲ ರೀತಿಯೂ ಕೇರ್ ಮಾಡ್ತಾರೆ ನಮ್ಮನ್ನ ಅಂತ. ಸೊ ಎಲ್ಲನೂ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನೆಲ್ಲ ಪಾತ್ರೆಗಳನ್ನೂ ಕೂಡ ವಾಶ್ ಮಾಡ್ಕೊಂಡಿದ್ದೆ. ಜಾಸ್ತಿ ಪಾತ್ರೆಗಳಿದ್ರೆ ನಾನು ಏನಪ್ಪ ಆಚೆ ಸಿಂಕ್ ಇದೆ ಬ್ಯಾಲ್ಕನಿನಲ್ಲಿ, ಅಲ್ಲೇ ವಾಶ್ ಮಾಡ್ಕೊತೀನಿ. ಇಲ್ಲಿ ಅಡುಗೆ ಮಾಡಬೇಕಾದ್ರೆ ಈ ಸಿಂಕಲ್ಲಿ ನಾನು ಜಾಸ್ತಿ ಏನು ವಾಶ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಏನು ಮೇನ್ ಮೇನ್ ವಾಶ್ ಮಾಡ್ಕೋಬೇಕು ಅಡುಗೆ ಮಾಡ್ಬೇಕಾದ್ರೆ ಅಂಥದ್ದು ಮಾತ್ರ ಈ ಸಿಂಕಲ್ಲಿ ಇಟ್ಕೊತೀನಿ ನಾನು. ಇನ್ನೆಲ್ಲದೂ ಕೂಡ ಬ್ಯಾಲ್ಕನಿ ಸಿಂಕಲ್ಲಿ ನಾನು ಹಾಕ್ಬಿಡ್ತೀನಿ ಪಾತ್ರೆಗಳನ್ನ. ನೀವು ನೋಡ್ತಾ ನೋಡ್ತಾ ಅನ್ಕೋತಾ ಇರಬೇಕು, ಏನಪ್ಪ ಇವಳು ಇಷ್ಟೊಂದು ಸಲ ಕ್ಲೀನ್ ಮಾಡ್ತಾಳೆ ಅಂತ. ನನಗೆ ಹಂಗೇನೆ ಅದೇನು ಅಂತ ಗೊತ್ತಿಲ್ಲ, ಮತ್ತೆ ಮತ್ತೆ ಬೇರೆ ಬೇರೆ ಬಟ್ಟೆ ಎಲ್ಲ ತಂದು ಟಿಶ್ಯೂನೆಲ್ಲ ತಂದು ಕ್ಲೀನ್ ಮಾಡಿದ್ರ ಮೇಲೆ ಮಾಡ್ತಾನೆ ಇರ್ತೀನಿ ನಾನು. ಹಾಗೆ ಒಂದಷ್ಟು ಪಾತ್ರೆಗಳೆಲ್ಲ ಇದೆ ಅಂತ ಹೇಳಿದ್ನಲ್ಲ, ಗ್ಯಾಸಿಂದೆಲ್ಲ ತೆಗ್ದಿದ್ನಲ್ಲ, ಸೊ ಅದನ್ನೆಲ್ಲ ಕಿಚನ್ ಸಿಂಕಲ್ಲೇ ವಾಶ್ ಮಾಡ್ಕೊಬೇಡೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋನೂ ಕೂಡ ಫಾರ್ವರ್ಡ್ ಮಾಡಿದ್ದೀನಿ. ನಿಮಗೂ ಬೇಜಾರಾಗಬಾರ್ದಲ್ಲ ಕ್ಲೀನ್ ಮಾಡ್ತಾ ಇರೋದೇ ನೋಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೀನಿ. ಹಾಗೂ ವಿಜಯ್ ಹೇಳ್ತಾ ಇರ್ತಾರೆ, ಪಾತ್ರೆ ತೊಳೆಯೋದಕ್ಕೆ ಮತ್ತು ಮೋಪು ಮತ್ತು ಕಸ ಗುಡ್ಸೋಕ್ಕೆಲ್ಲ ಯಾರನ್ನಾದ್ರೂ ಹೆಲ್ಪಿಗೆ ಹಿಡ್ಕೊ ಅಂತ ತುಂಬ ಸಲ ಹೇಳ್ತಾ ಇರ್ತಾರೆ. ಅದೇನೂ ಗೊತ್ತಿಲ್ಲ ನನಗೆ, ಬೇರೆಯವ್ರ ಕೆಲಸ ಮಾಡಿದ್ರೆ ನನಗೆ ಇಷ್ಟನೇ ಆಗಲ್ಲ. ನಾನೇ ಕ್ಲೀನಿಂಗ್ ಕೆಲಸ ಆದರೆ ನಾನೇ ನನ್ನ ಕೈಯಾರೆ ಮಾಡಿದ್ರೇ ನನಗೊಂಥರ ಸಮಾಧಾನ, ಏನು ಅಂತ ಗೊತ್ತಿಲ್ಲ. ಅವರು ಎಷ್ಟೊಂದು ಸಲ ಹೇಳ್ತಾರೆ ಕ್ಲೀನಿಂಗಿಗೆಲ್ಲ ಇಟ್ಕೊಂಡು ಆಗಲ್ಲ, ಸುಮ್ಮನೆ ಯಾಕೆ ಮಕ್ಕಳು ನೋಡ್ಕೊಂಡು ಹಿಂಸೆ ಆಗುತ್ತೆ ಅಂತ. ಅದೇನು ಅಂತ ಗೊತ್ತಿಲ್ಲ ನನಗೆ. ನಾನೇ ಕೈಯಿಂದ ಮಾಡಬೇಕು, ನಾನೇ ಕ್ಲೀನ್ ಮಾಡಬೇಕು. ಬೇರೆಯವ್ರು ಮಾಡಿದ್ರೆ ನಂಗೆ ಇಷ್ಟನೇ ಆಗಲ್ಲ. ಪಾತ್ರೆಗಳ ತೊಳೆಯೋದಾಗಿರ್ಬೋದು, ಯಾವುದೇ ಆಗಲಿ, ಬೇರೆಯವ್ರ ಕೆಲಸ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ನನ್ನ ಕೆಲಸ ನಾನೇ ಮಾಡಬೇಕು, ನೀಟಾಗಿ ನಮ್ಮನೆ ನಾವು ನೋಡ್ಕೋಬೇಕು, ನಾನು ಕ್ಲೀನ್ ಮಾಡ್ಕೋಬೇಕು ಅನ್ನೋದೇ ನನಗೆ ತುಂಬಾ ಇಷ್ಟ. ನಾನು ಸಿಂಕ್ ಒಳಗಡೆ ಏನೇನೆಲ್ಲ ಇದೆ, ಬಾಸ್ಕೆಟು ಈ ಥರದ್ದೆಲ್ಲ ಏನೇನಿದೆ ಮತ್ತು ಸಿಂಕು ಎಲ್ಲದೂ ಕೂಡ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಸಿಂಕ್ನ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಪಾತ್ರೆಗಳನ್ನೆಲ್ಲ ಜಾಸ್ತಿ ಆಚೆ ಇರೋ ಸಿಂಕಲ್ಲೇ ವಾಶ್ ಮಾಡ್ಕೊತೀನಿ. ಡಿಶ್ ವಾಷರು ಇದೆ, ಬಟ್ ಅದೇನೋ ಗೊತ್ತಿಲ್ಲ, ಡಿಶ್ ವಾಷರಲ್ಲಿ ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಹಾಗಾಗಿ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ. ಡಿಶ್ ವಾಷರು ಸುಮ್ಮನೆ ವೇಸ್ಟಾಗೇ ಬಿದ್ದೈತೆ ಅಂತ ಅಂತ ಹೇಳ್ಬೋದು. ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಂಗೆ ಬೇರೆಯವ್ರ ಕೆಲಸ ಮಾಡಿದ್ರು ಇಷ್ಟ ಆಗಲ್ಲ, ಅಥವಾ ಮಿಷಿನು ಈ ಥರ ಏನೋ ಕೆಲಸ ಮಾಡಿದ್ರೆ ಇಷ್ಟ ಆಗಲ್ಲ. ಸೊ ಬಟ್ಟೆ ಒಂದು ನೋಡಿ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಕೈಯಲ್ಲಿ ವಾಶ್ ಮಾಡೋದಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹಾಕ್ತೀನಿ ಅಷ್ಟೇ. ಎಲ್ಲದೂ ಇಲ್ಲಿ ವಾಶ್ ಮಾಡ್ಕೊತಾ ಇದ್ದೆ. ಬಾಸ್ಕೆಟು ಮತ್ತು ಗ್ಯಾಸ್ ಒಲೆ ಎಲ್ಲ ತೆಗ್ದಿದ್ನಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ವೀಡಿಯೋಸ್ನ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕ್ಲೀನ್ ಮಾಡಿದ್ಮೇಲೂ ಸಹ ನೀವು ನೋಡ್ತಾ ಇರ್ಬೋದು, ನಾನು ಮತ್ತೆ ಬಟ್ಟೆನೆಲ್ಲ ತೊಗೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ನೀರೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಡ್ರೈ ಮಾಡ್ಕೊಳ್ಳುತ್ತಲ್ಲ, ಸೊ ಹಾಗಾಗಿ ಮತ್ತೆ ನಾನು ಕ್ಲೀನ್ ಮಾಡಿ ಮತ್ತೆ ಅದನ್ನು ವಾಶ್ ಮಾಡಿ ಒಣಗೋದಕ್ಕೆ ಅಂತ ಹಾಕ್ತೆ. ಸಿಂಕಲ್ಲೇ ಈ ರೀತಿ ಕ್ಲೋಸ್ ಮಾಡೋದಕ್ಕೆ ಕ್ಯಾಪ್ನ ಕೊಟ್ಟಿದ್ದಾರೆ. ಸೊ ಕ್ಲೋಸ್ ಮಾಡಿಬಿಟ್ರೆ ಜಿರಳೆ ಯಾವುದೇ ರೀತಿ ಬರೋದಿಲ್ಲ ಒಳಗಡೆ ಸಿಂಕ್ ಪೈಪಿಂದ. ಅದಾದಮೇಲೆ ನಾನು ನೀರು ಬಾಟ್ಲನ್ನ ತುಂಬಿಸ್ಕೊತಾ ಇದ್ದೆ. ನೈಟು ದುವಿಕಾಗಿರ್ಬೋದು, ಅಪ್ಪು ಆಗಿರ್ಬೋದು ನೀರು ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಒಂದು ಬಾಟ್ಲನ್ನ ತುಂಬಿಸ್ಕೊಂಡು ಇಟ್ಕೊಬಿಡ್ತೀವಿ, ಒಂದು ಲೀಟ್ರು ಬಾಟ್ಲನ್ನ. ಸೊ ಇವಾಗ ನಾನು ನೀರು ತುಂಬಿಸ್ಕೊತಾ ಇದ್ದೀನಿ ರೂಮ್ ಒಳಗಡೆ ತೊಗೊಂಡೋಗಿ ಇಡೋದಕ್ಕೆ. ಎಲ್ಲರೂ ಕೂಡ ಆಲ್ರೆಡಿ ಆಗಲೇ ಹೋಗಿ ಮಲ್ಕೊಂಡಿರ್ತಾರೆ. ಆದರೂ ಅಪ್ಪು ಬಂದು ಹೇಳ್ತಾ ಇರ್ತಾನೆ, ಮಮ್ಮಿ ಎಷ್ಟೊತ್ತು ಬಾ ಮಮ್ಮಿ ಬಾ ಮಮ್ಮಿ ಅಂತ. ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ, ಅವ್ನು ಕರೀತಾ ಇದ್ರು ಕೂಡ. ಇವಾಗ ಫೈನಲಿ ನೀರನ್ನ ತುಂಬಿಸ್ಕೊಂಡು ರೂಮ್ ಒಳಗಡೆ ಹೋಗ್ತಾ ಇದ್ದೀನಿ. ಮಕ್ಕಳು ಇನ್ನು ರಾತ್ರಿ ಎಲ್ಲ ಕೇಳಿದ್ರೆ ಬೇಕಲ್ಲ, ಸೊ ಹಾಗಾಗಿ ಆಮೇಲೆ ನಾನು ರಾತ್ರಿ ಎಲ್ಲ ವಾಶ್ ಮಾಡಿಟ್ಟಿದ್ನಲ್ಲ ಒಲೆದೆಲ್ಲ, ಸೊ ರಾತ್ರಿ ನಾನು ಏನೂ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಬೆಳಗ್ಗೆ ಎದ್ದು ವೀಡಿಯೋ ಮಾಡಿದೆ. ನೋಡಿ ಈ ರೀತಿ ಫೈನಲಾಗಿ
ಕ್ಲೀನಾಗಿತ್ತು. ನನಗೆ ಬೆಳಗ್ಗೆ ಎದ್ದರೆ ನನಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಈ ರೀತಿ ಕ್ಲೀನಾಗಿರಬೇಕು. ಅಂಟ್ಕೊಂಡೆಲ್ಲ ಇದ್ದರೆ ನನಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೂ ಮೂಡ್ ಬರೋದಿಲ್ಲ. ರಾತ್ರಿ ಎಷ್ಟೊತ್ತಾದರೂ ಆಗಲಿ ಪಾತ್ರೆನೆಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಹೋಗಿ ಮಲ್ಕೊಂಡ್ರೆ ನನಗೆ ಸಮಾಧಾನ.
ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you so much. Bye bye.